ಹೆಂಗಳೆಯರ ಮನ ಗೆಲ್ಲುವ ರೋಸ್ ವಾಟರ್ನ ಉಪಯೋಗಗಳು. ರೋಸ್ ವಾಟರ್ ಸೌಂದರ್ಯವರ್ಧಕ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ, ನಂಜು ನಿರೋಧಕ ಗುಣಗಳನ್ನು ಹೊಂದಿದೆ. ಒಂದು. ತುಟಿಗಳು ಒಣಗಿದ್ದರೆ ರೋಸ್ ವಾಟರನ್ನು ಹಚ್ಚಿ, ತುಟಿ ಮೃದುವಾಗುತ್ತದೆ. ಎರಡು. ಪ್ರತಿನಿತ್ಯ ತಣ್ಣೀರಿನಲ್ಲಿ ರೋಸ್ ವಾಟರ್ ಮಿಕ್ಸ್ ಮಾಡಿ ಮುಖ ತೊಳೆಯುವುದರಿಂದ ಮೊಡವೆಗಳು ಮಾಯವಾಗುತ್ತದೆ. ಮೂರು. ಚರ್ಮದ ಉರಿ, ಊತ, ಸುಕ್ಕು, ತುರಿಕೆಯಿಂದ ಬಳಲುತ್ತಿರುವವರು ರೋಸ್ ವಾಟರ್ ಇವುಗಳಿಗೆ ರಾಮಬಾಣವಾಗಿದೆ. ನಾಲ್ಕು. ಕೂದಲು ಉದುರುತ್ತಿದ್ದರೆ ಕೂದಲಿನ ಬುಡಕ್ಕೆ ರೋಸ್ ವಾಟರ್ ಹಚ್ಚಿಕೊಂಡು ಸ್ನಾನ ಮಾಡುವುದು. ಐದು. ಬಿಸಿಲಿನಲ್ಲಿ ಹೊರಗೆ ಹೋಗುವಾಗ ಮುಖ ಮತ್ತು ಕೈಗಳಿಗೆ ರೋಸ್ ವಾಟರ್ ಹಚ್ಚುವುದರಿಂದ ಸನ್ಕ್ರೀಮ್ನಂತೆ ಕೆಲಸ ಮಾಡುತ್ತದೆ. ಆರು. ರೋಸ್ ವಾಟರನ್ನು ಮುಖಕ್ಕೆ ಹಚ್ಚುವುದರಿಂದ ವಯಸ್ಸಾದ ಮೇಲೆ ಮೂಡುವ ಚರ್ಮದ ಸುಕ್ಕು, ಗೆರೆಗಳನ್ನು ನಿಯಂತ್ರಿಸುತ್ತದೆ. ಏಳು. ಜೇನುತುಪ್ಪಕ್ಕೆ ರೋಸ್ ವಾಟರ್ ಮಿಕ್ಸ್ ಮಾಡಿ ಮುಖಕ್ಕೆ ಹಚ್ಚಿ ಅರ್ಧ ಗಂಟೆಯ ನಂತರ ಮುಖ ತೊಳೆಯುವುದರಿಂದ ಮುಖದಲ್ಲಿ ಕಾಂತಿ ಹೆಚ್ಚುತ್ತದೆ. ಎಂಟು. ಮುಖದಲ್ಲಿ ಕಲೆಗಳನ್ನು ಹೋಗಲಾಡಿಸಲು ಅರಿಶಿನದಲ್ಲಿ ರೋಸ್ ವಾಟರನ್ನು ಕಲಸಿ ಹಚ್ಚುವುದರಿಂದ ಕಲೆಗಳು ಮಾಯವಾಗುತ್ತದೆ. ಒಂಬತ್ತು. ರೋಸ್ ವಾಟರನ್ನು ಸೊಳ್ಳೆ ಕಡಿತ ಮತ್ತು ಸುಟ್ಟ ಗಾಯಗಳಿಗೆ ರೋಸ್ ವಾಟರ್ನಿಂದ ಅದ್ದಿದ ಹತ್ತಿಯಲ್ಲಿ ಸ್ವಚ್ಛ ಮಾಡಿಕೊಳ್ಳಿ. ಹತ್ತು. ನೀರಿನಲ್ಲಿ ರೋಸ್ ವಾಟರನ್ನು ಬೆರೆಸಿ ತಲೆ ಸ್ನಾನ ಮಾಡುವುದರಿಂದ ತಲೆ ಹೊಟ್ಟಿನ ಸಮಸ್ಯೆ ನಿವಾರಣೆಯಾಗಿ ಕೂದಲು ಉದ್ದವಾಗಿ ಬೆಳೆಯುತ್ತದೆ. ಹನ್ನೊಂದು. ರೋಸ್ ವಾಟರನ್ನು ಮೇಕಪ್ ರಿಮೂವರ್ ಆಗಿಯೂ ಸಹ ಉಪಯೋಗಿಸಬಹುದು. ಇದು ನಿಮ್ಮ ಮೇಕಪ್ಪನ್ನು ಸುಲಭವಾಗಿ ತೆಗೆಯಬಹುದಾಗಿದೆ. ಇದೊಂದು ಉತ್ತಮವಾದ ಮಾರ್ಗವಾಗಿದೆ. ರೋಸ್ ವಾಟರನ್ನು ಮುಖಕ್ಕೆ ಹಚ್ಚುವುದರಿಂದ ಬೆವರಿನ ಗ್ರಂಥಿಗಳು ತೆರೆದುಕೊಳ್ಳುತ್ತದೆ. ಇದರಿಂದ ಫ್ರೆಶ್ ಅನುಭವ ನೀಡುತ್ತದೆ. ಹದಿಮೂರು. ನೀರಿಗೆ ರೋಸ್ ವಾಟರ್ ಮಿಕ್ಸ್ ಮಾಡಿ ಕಾಯಿಸಿ ಅದರಲ್ಲಿ ಬರುವ ಪರಿಮಳವು ಮನಸ್ಸನ್ನು ಶಾಂತಗೊಳಿಸುತ್ತದೆ. ಈ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ದೇಹವು ರಿಲ್ಯಾಕ್ಸ್ ಆಗುತ್ತದೆ. ಹದಿನಾಲ್ಕು. ಒಂದು ಚಮಚ ರೋಸ್ ವಾಟರ್ಗೆ ನಿಂಬೆಹಣ್ಣಿನ ರಸವನ್ನು ಕಲಸಿ ಮುಖಕ್ಕೆ ಹಚ್ಚಿ ಅರ್ಧ ಗಂಟೆಯ ನಂತರ ಮುಖ ತೊಳೆಯುವುದರಿಂದ ಮುಖದಲ್ಲಿ ಹೊಳಪು ಹೆಚ್ಚಿಸುತ್ತದೆ. ಹದಿನೈದು. ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಇದ್ದರೆ ಒಂದು ಕಪ್ ನೀರಿಗೆ ಎರಡು ಚಮಚ ರೋಸ್ ವಾಟರನ್ನು ಬೆರೆಸಿ ಹತ್ತಿಯನ್ನು ಉಂಡೆ ಮಾಡಿ ಕಣ್ಣಿನ ಸುತ್ತ ಮೃದುವಾಗಿ ಹಚ್ಚಬೇಕು. ಹೀಗೆ ಪ್ರತಿ ಎರಡು ದಿನಕ್ಕೊಮ್ಮೆ ಮಾಡುವುದರಿಂದ ಡಾರ್ಕ್ ಸರ್ಕಲ್ ಮತ್ತು ಕಣ್ಣಿನ ಉರಿ ನಿವಾರಣೆಯಾಗುತ್ತದೆ.
ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ ಎಂ ಎಸ್ ಯೂಸ್ಫುಲ್ ಮಾಹಿತಿ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.